ಇವತ್ತೇನು ಮಾಡ್ತಾ ಇದ್ದಪ್ಪ ಅಂದರೆ, ಕನ್ನಡ ನುಡಿಯನ್ನು ಯಾವ ರೀತಿ ಟೈಪ್ ಮಾಡಬೇಕು ಅನ್ನೋದನ್ನ ಏನು ಮಾಡ್ತೀವಿ, ಹೇಳ್ಕೊಡ್ತಿದ್ವಿ. ಫಸ್ಟ್ ಏನು ಮಾಡ್ತಾ ಇದ್ವಿ ಅಂದರೆ, ಈಗ ಏನು ಮಾಡ್ತೀವಿ, ಎಕ್ಸಾಂಪಲ್ ಡೆಸ್ಕ್ಟಾಪ್ ಆನ್ ಮಾಡಿದ್ವಿ, ಇಲ್ಲಿ ಏನೋ ಹುಡ್ತಾ ಇದೀವಿ, ಏನೋ ಒಂದು ಬರ್ತಾ ಇದೆ. ಓಕೆನಾ? ನಾವು ಏನೋ ಹೊಡ್ತಾ ಇದೀವಿ, ಏನೋ ಬರ್ತಾ ಇದೆ. ಸೊ ಇದು ಏನು ಮಾಡಬೇಕು ನಮಗೆ? ಇದು ಹೊಡೆದ ತಕ್ಷಣ ಏನು ಮಾಡಬೇಕು? ಕನ್ನಡದಾಗ ಬರಬೇಕು ಅಂದರೆ ಏನು ಮಾಡಬೇಕು? ನುಡಿ ಏನು ಮಾಡಬೇಕು? ಆನ್ ಮಾಡಬೇಕು. ನಾವೇನು ಮಾಡಿದ್ವಿ? ನುಡಿ ಆನ್ ಮಾಡಿದ್ವಿ ಆಲ್ರೆಡಿ. ನುಡಿ ಆನ್ ಮಾಡಿದ ತಕ್ಷಣ ಏನು ಮಾಡಬೇಕು? ಇಲ್ಲಿ ಕಿಟಕಿ ಅಂತಿದೆ. ಇಲ್ಲಿ ಏನು ಮಾಡಬೇಕು? ನೇರ ನುಡಿ ಅನ್ನೋದು ಏನು ಮಾಡಬೇಕು? ಕ್ಲಿಕ್ ಮಾಡಬೇಕು. ಹೊಡೆದ ತಕ್ಷಣ ಏನಾಗುತ್ತೆ? ಇಲ್ಲೇ ನೋಡು, ಈಗ ಹೊಡೆದ ತಕ್ಷಣ ಇಲ್ಲಿ ಭೀ ಹೊಡೆದು ನೋಡ್ತೀವಿ, ಬರೋಣ ಬೇರೆ ಬೇರೆ ಹೊಂಟದ. ಇದು ಹೆಂಗೆ ಮಾಡಬೇಕು? ಹೆಂಗೆ ಮಾಡ್ಬೇಕಪ್ಪ ಅಂದರೆ, ಇಲ್ಲೇನು ಮಾಡ್ಬೇಕಂದ್ರೆ ಫಸ್ಟ್ ನುಣುಜ ಅಂತ ಇರ್ತದ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹೊಡೆದ ತಕ್ಷಣ ಏನು ಮಾಡಬೇಕು? ನಾವೇನು ಹೊಡಿತೀವಿ ಅದು ಬರ್ತದೆ ನೋಡ್ರಿ. ಎಕ್ಸಾಂಪಲ್ ಏನದ? ನಾಗೇಶ, ನಾಗೇಶ. ಸೊ ಇವಾಗ ಬರ್ತದೆ ನೋಡ್ರಿ. ಈ ಥರ ಏನು ನೋಡ್ಬೇಕು? ಕರೆಕ್ಟಾಗಿ ನೋಡ್ಬೇಕು. ಮಾಡ್ಕೋತ ಹೋದೇವು ಅಂದ್ರೆ ಏನಾಗ್ತದೆ? ಆಟೋಮೆಟಿಕ್ ಏನಾಗ್ತದೆ? ಈಸಿದಾಗ ಬಂದ್ಬಿಡ್ತದೆ. ಸೊ ನೀವು ಏನು ನೋಡೋಕೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ, ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ಏನು ಮಾಡಿರಿ, ಇದೇ ರೀತಿ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.